ಸಾಮಾನ್ಯವಾಗಿ ಎಲ್ಲ ಋತುಮಾನದಲ್ಲೂ ಕಾಡುವಂಥ ಗಂಭೀರ ಸಮಸ್ಯೆ ಅಂದರೆ ಅದು ಸೊಳ್ಳೆ ಕಾಟ. ಬೇಸಿಗೆ ಮತ್ತು ಮಳೆಗಾಲ ಬಂದರೆ ಸಾಕು, ಸೊಳ್ಳೆ ಕಾಟ ಮಿತಿ ಮೀರುತ್ತೆ. ಇದರಿಂದ ಡೆಂಗ್ಯೂ, ಮಲೇರಿಯಾದಂತಹ ಅಪಾಯಕಾರಿ ರೋಗಗಳು ಬರುತ್ತೆ ಅಂದರೂ ತಪ್ಪಾಗಲ್ಲ. ಸೊಳ್ಳೆಗಳನ್ನು ಓಡಿಸೋಕ್ಕೆ ಮಾರುಕಟ್ಟೆಯಲ್ಲಿ ಸಾಕಷ್ಟು ಉತ್ಪನ್ನಗಳು ಲಭ್ಯವಿದ್ರೂ ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಸೊಳ್ಳೆಗಳನ್ನು ಓಡಿಸೋಕ್ಕೆ ಸಿಂಪಲ್ ಹೋಮ್ ರೆಮಿಡಿನ ನೋಡೋದಾದರೆ, ಯಾವುದಾದ್ರೂ ಮಸ್ಕಿಟೋ ಕಾಯಿಲ್ನ ತೊಗೊಂಬಿಟ್ಟು ಅದರೊಳಗಿರೋ ಲಿಕ್ವಿಡ್ನ ಚೆಲ್ಬಿಟ್ಟು ಆ ಕಾಯಿಲ್ ಒಳಗಡೆ ನೀಮ್ ಆಯಿಲ್ ಮತ್ತು ನೀಲಗಿರಿ ಆಯಿಲ್ ಎರಡನ್ನು ಈಕ್ವಲ್ ಕ್ವಾಂಟಿಟಿನಲ್ಲಿ ಹಾಕಿಬಿಟ್ಟು ಒಂದು 3 to 4 drops lavender essential ಆಯಿಲ್ನ ಹಾಕ್ಬಿಟ್ಟು ಆ ಕಾಯಿಲ್ನ ಉರ್ಸೋದ್ರಿಂದ ಸೊಳ್ಳೆಗಳು ಮನೆ ಒಳಗೆ ಬರೋದಿಲ್ಲ. ಇನ್ನು ತುಂಬ ಸಿಂಪಲ್ ಆಗಿ ನೋಡೋದಾದರೆ, ಚೆಂಡು ಹೂವು, ಹಳದಿ ಮತ್ತು ಕಿತ್ತಲಿ ಬಣ್ಣದ್ದು ಚೆಂಡು ಹೂವು ಏನು ಬರುತ್ತೆ, ಅದನ್ನು ಮನೆ ಮುಂದೆ ಹಾಕೋದ್ರಿಂದ ಆ ಸ್ಮೆಲ್ಗೂ ಕೂಡ ಸೊಳ್ಳೆಗಳು ಬರೋದಿಲ್ಲ. ಇದಕ್ಕಿಂತ ಸೊಳ್ಳೆಗಳಿಗೆ ಬೆಸ್ಟ್ ರೆಮಿಡಿ ಅಂತ ನೋಡೋದಾದರೆ ಮಸ್ಕಿಟೋ. ನಮ್ಮ ಮನೆಯ ಡೋರ್ ಮತ್ತು ವಿಂಡೋಗಳಿಗೆ ಮಸ್ಕಿಟೋ ನೆಟ್ನ ಇನ್ಸ್ಟಾಲ್ ಮಾಡೋದ್ರಿಂದ ಸೊಳ್ಳೆಗಳು ಮನೆ ಒಳಗೆ ಕೂಡ ಬರೋಕ್ಕೆ ಆಗೋದಿಲ್ಲ. Thank you.